ಮತ್ತು ನನ್ನ ಮುಂದೆಯಿಂದ ಜನರು ಅಭಿನಂದಿಸುವಾಗ ನನಗೆ ಎನಿಸ್ತುಂಟು, ನಾವು ಬಹುಶಃ ಇಷ್ಟು ಎತ್ತರಕ್ಕೆ ಬೆಳೆದೇವು ಅಂತ ನನಗೆ ಮತ್ತೆ ಗೊತ್ತದು, ನನಗೆ ಯಾವಾಗ ಗೊತ್ತಿರಲಿಲ್ಲ.
ಸಹಕಾರಿ ರಂಗದಲ್ಲಿ ಅತ್ಯುತ್ತಮವಾದಂತಹ ಸಾಧನೆಗಾಗಿ ನಿಮಗೆ SAHAKARA RATNA ಎನ್ನುವಂತಹ ಪ್ರಶಸ್ತಿಯು ಕೂಡ ಅರಸಿಕೊಂಡು ಬಂದಿತ್ತು.
ಹೌದು, ಬನ್ನಿ ಬನ್ನಿ.
ಈ ಹಿನ್ನೆಲೆಯಲ್ಲಿ ಈ ಸಂಸ್ಥೆ ಇಂತಹ ಗ್ರಾಮೀಣ ಮಟ್ಟದ KARKALA ತಾಲೂಕಿನ ಸದಸ್ಯರಿಗೆ ಯಾವ ರೀತಿಯ ಕೊಡುಗೆಗಳನ್ನು ಕೊಟ್ಟಿದೆ ಮತ್ತು ಅಲ್ಲಿಯ ಸದಸ್ಯರನ್ನ ನಿಮ್ಮ ಸಂಸ್ಥೆ ಯಾವ ರೀತಿಯಲ್ಲಿ ಬಳಸ್ಕೊಳ್ತಾ ಇದೆ, ಎಷ್ಟು ಜನ ಸದಸ್ಯರಿದ್ದಾರೆ, ಆ ಮೂಲಕವಾಗಿ ಸಹಕಾರಿ ಸಂಘದ ಈ ರಂಗದಲ್ಲಿ ನೀವು ಯಾವ ರೀತಿಯಲ್ಲಿ ಮಿನುಗುತ್ತಾರೆಯರಿ ಮಿನುಗ್ಲಿಕ್ಕೆ ಕಾರಣ ಆಯಿತು?
ಆ ದೃಷ್ಟಿಯಲ್ಲಿ ನಾವು ಹೇಳಬೇಕಾದ್ರೆ ನಮ್ಮ ಸಂಸ್ಥೆಯಲ್ಲಿ ಎಂಟು ಶಾಖೆಗಳಿವೆ. ಅದು ನಮ್ಮ KARKALA ತಾಲೂಕಿನ ಮಟ್ಟಿಗೆ ಹೇಳೋದಾದ್ರೆ ನಮ್ಮ KARKALA ತಾಲೂಕು ಆಯಕಟ್ಟಿನ ಜಾಗದಲ್ಲಿ ಅಂತ ಹೇಳ್ಬೋದು. ಯಾಕಂದ್ರೆ ಈಗ ನಾವು KARKALAದ ಅಥವಾ ಜೋಡ್ರಸ್ತೆ ಹೃದಯ ಭಾಗದಲ್ಲಿ ನಮ್ಮ ಮುಖ್ಯ ಶಾಖೆ. ಅದೇ ರೀತಿ ಬ ಬೈಲೂರು, ಬಜಗೋಳಿ, ಅಜಕಾರು, ಹೆಬ್ರಿ, ಮೋ ಬೆಳ್ಮಣ್, ಮೂಡುಬೆಳ್ಳೆ, ಪೆರ್ಡೂರು, ಹೀಗೆ ಎಂಟು ಶಾಖೆಗಳು ಗ್ರಾಮೀಣ ಪ್ರದೇಶದಲ್ಲಿದ್ದೇವೆ. ನಮಗೆ ಮುಖ್ಯವಾಗಿ ಗ್ರಾ ಈ ಸಹಕಾರಿ ವ್ಯವಸ್ಥೆಗೆ ನಮಗೆ ಗ್ರಾಹಕರು ಗ್ರಾಮೀಣ ಪ್ರದೇಶದ ರೈತರು ಅಥವಾ ಬ ಮಾಧ್ಯಮ ವರ್ಗದವರೇ ಜಾಸ್ತಿ. ಜಾಸ್ತಿ ಹೆಚ್ಚು ಶ್ರೀಮಂತರು ಅಥವಾ ಅವರೆಲ್ಲ ಹೆಚ್ಚಾಗಿ ರಾಷ್ಟ್ರೀಕೃತ ಬ್ಯಾಂಕ್ಗಳ ಮೇಲೆ ಡಿಪೆಂಡೆಂಟ್ ಡಿಪೆಂಡ್ ಆಗಿರ್ತಾರೆ. ನಮ್ಮ ಮತ್ತೆ ಏನಂದ್ರೆ ನಾವು ಸಾಲ ಕೊಡುವಂಥ ವಿಚಾರದಲ್ಲಿ ನೋಡಿದ್ರೆ ನಾವು ರಾಷ್ಟ್ರೀಕೃತ ಬ್ಯಾಂಕ್ಗಳಷ್ಟು ಕಟ್ಟುನಿಟ್ಟಾದ ದಾಖಲೆಗಳನ್ನು ಅಥವಾ ಭದ್ರತೆಗಳನ್ನು ಪಡೆಯುವುದಿಲ್ಲ. ಆ ಗ್ರಾಹಕರು ಅವರಿಗೆ ಅದನ್ನು ಹಿಂತಿರುಗಿಸುವಂತಹ ಅಥವಾ ಆ ಅವರು ಸಾಲ ಪಡೆಯುವ ಸದುದ್ದೇಶ, ಅದನ್ನು ಉಪಯೋಗಿಸುವ ಉದ್ದೇಶ ಮತ್ತು ಅವರ ಕೆಲವು ಹಿನ್ನೆಲೆಗಳನ್ನು ನಾವು ಪರಿಶೀಲಿಸಿ ಬಾರಿ ಸರಳವಾಗಿ ನಾವು ಸಾಲವನ್ನು ನೀಡ್ತೇವೆ. ಅದೇ ರೀತಿ ನಾವು ಸಾಲದ ಬಡ್ಡಿ ಕೂಡ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಹೋಲಿಸಿದರೆ ನಮ್ದೇನು ಅರ್ಧ ಒಂದು ಪರ್ಸೆಂಟ್ ಅಷ್ಟು ಮಾತ್ರ ಜಾಸ್ತಿ ಇರ್ಬೋದು. ಆ ದೃಷ್ಟಿಯಲ್ಲಿ ಅದೇ ನಾವು ಕೊಡುವಂಥ ಠೇವಣಿ ಕೂಡ ರಾಷ್ಟ್ರೀಕೃತ ಬ್ಯಾಂಕ್ಗಳಿಂದ ಜಾಸ್ತಿ ಇರ್ತದೆ, ಅದು ಜನರಿಗೆ ಆಕರ್ಷಿಸ್ತದೆ. ಉದಾಹರಣೆ, ರಾಷ್ಟ್ರೀಕೃತ ಬ್ಯಾಂಕ್ಗಳು ಏಳು ಶೇಕಡಗಿಂತ ಮೇಲೆ ಠೇವಣಿಗಳು ಕೊಡ್ತಾ ಇಲ್ಲ ಅವರ ಆರ್ ಸಿ ರಿಸರ್ವ್ ಬ್ಯಾಂಕ್ ನಿಬಂಧನೆ ಪ್ರಕಾರ. ಆದರೆ ನಾವು ಒಂಬತ್ತು ಶೇಕಡವರೆಗೆ ಕೊಡ್ತೀವಿ. ಆ ಬಗ್ಗೆ ಅದನ್ನು ನಿಗದಿಪಡಿಸುವಂಥ ಸ್ವಾತಂತ್ರ್ಯ ನಮಗೆ ಇರುವುದರಿಂದಾಗಿ ಆ ಕಾಲ ಕಾಲಕ್ಕೆ ಪರಿಷ್ಕರಣೆ ಮಾಡಿ ಜನರಿಗೆ ಆಕರ್ಷಕವಾದಂಥ ಠೇವಣಿ ಠೇವಣಿ ಮೇಲೆ ಬಡ್ಡಿ ಹಾಗೂ ಸರಳ ರೀತಿಯಲ್ಲಿ ಸಾಲ ಕೊಡೋದ್ರಿಂದ ಅದು ಬಹುಶಃ ಆ ಗ್ರಾಮೀಣ ಪ್ರದೇಶದಲ್ಲಿ ಈ ರಾಷ್ಟ್ರೀಕೃತ ಬ್ಯಾಂಕ್ಗಳಿಂದ ಜಾಸ್ತಿ ಆಗಿ ನಮ್ಮನ್ನು ಅವರು ಒಪ್ಕೊಳ್ತಾರೆ, ಆಕರ್ಷಿಸ್ತಾರೆ, ಬರ್ತಾರೆ, ನಮ್ಮಲ್ಲೆಲ್ಲ ವ್ಯವಹಾರ ಮಾಡ್ತಾರೆ. ಅದೇ ನಲವತ್ತು ನಮ್ಮಲ್ಲಿ ಎ ಬಿ ಸಿ ಅಂತೇಳಿ ಮೂರು ವರ್ಗದ ಸದಸ್ಯರಿದ್ದಾರೆ. ಒಟ್ಟು ನಲವತ್ತು ಸಾವಿರಕ್ಕೂ ಹೆಚ್ಚು ಜಾಸ್ತಿ ನಮ್ಮ ಸದಸ್ಯರಿದ್ದಾರೆ. ಅವರೆಲ್ಲರೂ ನಮ್ಮ ಗ್ರಾಹಕರು, ಅವರೊಂದಿಗೆ ನಾವು ಸದಾ ಸಂಪರ್ಕದಲ್ಲಿರ್ತೇವೆ. ಅದೇ ರೀತಿ ನಾವು ಏನಾದರೂ ಹೊಸ ಸವಲತ್ತುಗಳನ್ನು ಕೊಡೋ ಕೂಡ ಮೊದಲಾಗಿ ನಮ್ಮ ಗ್ರಾಹಕರಿಗೆ ಅದಕ್ಕೆ ಆದ್ಯತೆ ಕೊಡ್ತೇವೆ. ಅದೇ ರೀತಿ ಆದ್ರಿಂದ ಅಂದರೆ ಅವರು ಆ ಸಂಖ್ಯೆ ವೃದ್ಧಿ ಆಗ್ತಾ ಉಂಟು, ಈಗ ಯಶಸ್ವಿಯಾಗಿ ನಡೀತಾ ಇದ್ದೇವೆ. ಅದೇ ರೀತಿ ನಾವು ಈ ಕೊರೋನಾ ಸಂದರ್ಭದಲ್ಲಿ ಕೂಡ ಅತ್ಯುತ್ತಮವಾದ ಸೇವೆಯನ್ನು ಕೊಟ್ಟಿದ್ದೇವೆ. ಯಾಕಂದರೆ ಆ್ಯಕ್ಚುಲ್ ಆಗಿ ನಾವು ಬ್ಯಾಂಕಿಂಗ್ ವ್ಯವಹಾರ ಹಿನ್ನಡೆ ಇದ್ದರು ನಾವು ಯಾವುದೇ ರೀತಿಯ ಗ್ರಾಹಕರಿಗೆ ನಮ್ಮ ಶಾಖೆಯನ್ನು ತೆರೆಯುವುದರಲ್ಲಾಗಲಿ ಅಥವಾ ಸವಲತ್ತು ಕೊಡೋದು ಅಥವಾ ಕೆಲವು ರೀತಿಯಲ್ಲಿ ಉಚಿತ ಸಹಾಯವನ್ನು ಕೊಟ್ಟಿದ್ದೇವೆ. ಮುಖ್ಯವಾಗಿ ಅದರಲ್ಲಿ ನಮ್ಮ KARKALA ದ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಗ ಆಕ್ಸಿಜನ್ ಸೆಂಟರ್ ಆಯಿತು. ಅದಕ್ಕೆ ಬಹುಶಃ KARKALAದಲ್ಲಿ ಒಂದು ಸಹಕಾರಿ ಸಂಸ್ಥೆ ಅತ್ಯಧಿಕ ಅನುದಾನ ಕೊಟ್ಟದ್ರಲ್ಲಿ ನಮ್ಮ ಸಂಸ್ಥೆ ಮೊದಲಿಗೆ ಉಂಟು. ಏಳು ಲಕ್ಷ ರೂಪಾಯಿ ನಾವು ಏಕಗಂಟಿನಲ್ಲಿ KARKALA ಸರ್ಕಾರಿ ಆಸ್ಪತ್ರೆಗೆ ಆಕ್ಸಿಜನ್ ಘಟಕ ನಿರ್ಮಾಣಕ್ಕಾಗಿ ಕೊಟ್ಟಿದ್ದೇವೆ. ಅದೇ ರೀತಿ ಹಲವಾರು ಸುಮಾರು ನೂರು ನೂರತ್ತು ಜನರಿಗೆ ಈ ಆಹಾರದ ಕಿಟ್ಗಳು ಮತ್ತು ವೈದ್ಯಕೀಯ ಸವಲತ್ತುಗಳು. ಇನ್ನೂ ವಿಷಯ ಕೇಳಬೇಕಾದ್ರೆ ಆ ಟೈಮಲ್ಲಿ ನಾವು KARKALAದಲ್ಲಿರುವಂತಹ ಪ್ರಾಥಮಿಕ ಆರೋಗ್ಯ ಆರೋಗ್ಯ ಕೇಂದ್ರಗಳಿಗೆ ಆರೋಗ್ಯ ಪರಿಕರಗಳನ್ನು ಅದನ್ನು ಕೂಡ ಒದಗಿಸಿದ್ದೇವೆ. ಬಹುಶಃ ನನ್ನ ಕಾರಣಕ್ಕೆ ಅದೊಂದು ಕಾರಣ ಏನಂದ್ರೆ, ನಾವು ರಜತೋತ್ಸವವನ್ನು ಆಚರಿಸಬೇಕಂತ ಹೇಳಿ ನಾವು ಹನ್ನೆರಡು ಲಕ್ಷ ರೂಪಾಯಿ ನಾವು ರಿಸರ್ವ್ ಇಟ್ಟಿದ್ದೆವು. ಆ ಸಂದರ್ಭದಲ್ಲಿ ಕೊರೋನಾ ಬಂದಾಗ ನಮ್ಗೆ ಯಾವುದೇ ಕಾರ್ಯಕ್ರಮ ಮಾಡ್ಲಿಕ್ಕಾಗಲಿಲ್ಲ. ಆ ಹನ್ನೆರಡು ಲಕ್ಷ ರೂಪಾಯಿ ಕೂಡ ನಾವು ಕೊರೋನಾಕ್ಕಾಗಿ ಜನರಿಗೆ ಜನ ಕೊರೋನಾವನ್ನು ಎದುರಿಸಲಿಕ್ಕೆ ಆರೋಗ್ಯ ಮತ್ತೆ ಜೀವನಾವಶ್ಯಕ ವಸ್ತುಗಳನ್ನು ಅದು ಬೇರೆ ಬೇರೆ ರೀತಿಯಲ್ಲಿ ಅದನ್ನು ಸಂಪೂರ್ಣ ಆ ಮೂಲಕ ನಮ್ಮ ರಜತೋತ್ಸವ ಆಗಿದೆ ಅಂತೇಳಿ ನಮ್ಗೆ ತೃಪ್ತಿ ಉಂಟು. ಅದೇ ರೀತಿ ಇನ್ನೊಂದು ನಾವು ಇದು ಉಲ್ಲೇಖಿಸಬೇಕಾದ್ರೆ ನಮ್ಮ ಕಾಲ ಕಾಲಕ್ಕೆ ನಮ್ಮ ಈ ನಿರಂತರ ಅಭಿವೃದ್ಧಿಗೆ ಕಾಲ ಕಾಲಕ್ಕೆ ನಮಗೆ ದೊರೆತಂತಹ ನಿರ್ದೇಶಕ ಮಂಡಳಿ. ನಾನು ಪ್ರಾರಂಭದ ಮೂರು ವರ್ಷದ ಹೊರತು ಸಾಧಾರಣ ಇಪ್ಪತ್ತೇಳು ವರ್ಷ, ಅದರಲ್ಲಿ ಮಧ್ಯೆ ಒಂದು ಎರಡು ವರ್ಷ ನಾನು ಅಧ್ಯಕ್ಷನಾಗಿರ್ಲಿಲ್ಲ ಕಾರಣ ಅಂತ. ಆದ್ರೆ ಇಪ್ಪತ್ತೈದು ವರ್ಷ ನಾನು ಸಂಪೂರ್ಣವಾಗಿ ಅಧ್ಯಕ್ಷನಾಗಿ ಇಲ್ಲಿ ಆಡಳಿತ ಮಾಡಲಿಕ್ಕೆ ನನ್ನ ಆಡಳಿತ ಮಂಡಳಿಯಲ್ಲಿ ನನಗೆ ಅವಕಾಶ ಕೊಟ್ಟಿದ್ದಾರೆ. ಈ ದೃಷ್ಟಿಯಲ್ಲಿ ಹೇಳುವುದಾದರೆ ಕಾಲ ಕಾಲಕ್ಕೆ ನನ್ನ ದೊರೆತಂತಹ ಈ ನಿರ್ದೇಶಕ ಮಂಡಳಿ ತುಂಬಾ ಉತ್ತಮವಾದ, ಸಮಾನ ಮನಸ್ಕರಾದ, ಸದಾ ನಮ್ಮನ್ನು ಎಚ್ಚರಿಸುವಂತ, ನಾವು ಎಲ್ಲಿ ಚೂರು ವ್ಯತ್ಯಾಸ ಆದರೂ ನಮ್ಮನ್ನು ಎಚ್ಚರಿಸಿ ನನ್ನನ್ನು ಸರಿದಾರಿಯಲ್ಲಿ ಕೊಂಡೋಗುವಂಥದ್ದು, ಮತ್ತೆ ಒಂದು ಒಮ್ಮತದಲ್ಲಿ ಏಕಾಭಿಪ್ರಾಯದಲ್ಲಿ ನಾವು ಆಡಳಿತ ಮಾಡಿದ್ರೆ ನಮ್ಗೆ ಇದನ್ನು ಮಾಡ್ಲಿಕ್ಕೆ ಸಾಧ್ಯ ಆಯ್ತು. ನಮ್ಮಲ್ಲಿ ಎಂದೂ ಭಿನ್ನಾಭಿಪ್ರಾಯ ಬರಲಿಲ್ಲ. ನಮ್ಗೆ ತಿಂಗಳಿಗೆ ಒಮ್ಮೆ ಮೀಟಿಂಗ್ ಇರಲಿ ಅಥವಾ ಹದಿನೈದು ದಿವಸಕ್ಕೊಮ್ಮೆ ಇರಲಿ ಸಕಾಲಕ್ಕೆ ಬರ್ತಾರೆ. ಬಹುಶಃ ಆ ದೃಷ್ಟಿಯಲ್ಲಿ ನಾವು ನೋಡಿದ್ರೆ ವರ್ಷದ ಒಂದು ಹನ್ನೆರಡು ತಿಂಗಳ ಮೀಟಿಂಗಲ್ಲಿ ಹನ್ನೆರಡು ಮೀಟಿಂಗಲ್ಲಿ ಮೇನ್ ಮೀಟಿಂಗಲ್ಲಿ ಒಂದು ಎಂಟು ಮೀಟಿಂಗ್ ಆದರೂ ನಾವು ಸೆಂಟ್ ಪರ್ಸೆಂಟ್ ಅಟೆಂಡ್ ಇರ್ತೇವೆ. ನಮ್ಮ ಪಾಲ ಮೀಟಿಂಗ್ ಪುಸ್ತಕವನ್ನೇ ಪರಿಶೀಲಿಸಬಹುದು. ನಮ್ಮ ಹದಿನೇಳು ಜನ ನಿರ್ದೇಶಕರಲ್ಲಿ ಹದಿನೇಳು ಜನರು ಕೂಡ ಇಲ್ಲಿರ್ತಾರೆ. ಆ ರೀತಿ ಒಂದು ಅತ್ಯುತ್ತಮವಾದ ಸಂಘಟಿತವಾದಂತಹ ತಂಡ ನಮ್ಮಲ್ಲಿ ಇರುವುದರಿಂದಾಗಿ, ಅದೇ ರೀತಿ ನಮ್ಮ ಸಿಬ್ಬಂದಿಗಳು ಕೂಡ ನಮಗೆ ಪ್ರೋತ್ಸಾಹ ನೀಡಿದಾಗಿ ಇದು ಹಂತ ಹಂತವಾಗಿ ಪ್ರಗತಿಯಾಗಿ ಬೆಳೆದಿದೆ. ಮತ್ತೆ ಈ SAHAKARA RATNA ಎಂಬುದು ಈ ಸಹಕಾರಿ ಇಲಾಖೆಯಲ್ಲಿ ರಾಜ್ಯ ಮಟ್ಟದಲ್ಲಿ ಅತ್ಯುನ್ನತ ಪ್ರಶಸ್ತಿ. ಅದು ಮುಖ್ಯವಾಗಿ ನಮ್ಮ ಇಲಾಖೆಯಿಂದ ನಮ್ಮ ಅಂಕಿಅಂಶ ಹೋಗ್ತದೆ, ಇಲ್ಲಿಯ ಪ್ರಗತಿಯ ಮುನ್ನೋಟ ಹೋಗ್ತದೆ ಮತ್ತು ಸಹಕಾರಿ ಯೂನಿಯನ್ನ ಮೂಲಕವೂ ಅದಕ್ಕೆ ಶಿಫಾರಸು ಬೇಕು. ಅದು ಮತ್ತು ಮುಖ್ಯವಾಗಿ ಏನಂದ್ರೆ ನಮ್ಮ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರಾದಂತಹ M doctor M N Rajendra ಅವರು ಕೂಡ SAHAKARA RATNA ಪಡೆದವರೇ. ಅವರು ಅವರು ನಮ್ಮ ಜಿಲ್ಲೆ ಎರಡು ಜಿಲ್ಲೆಗಳ ಸಹಕಾರಿ ಸಂಸ್ಥೆಗಳನ್ನು ಅವರು ದೂರದಿಂದ ಅವಲೋಕಿಸ್ತಾ ಇರ್ತಾರೆ. ಯಾರು ಹೇಗೆ ನಡೀತಿದ್ದಾರೆ, ಯಾರು ಎಷ್ಟು ಪ್ರಗತಿಯಲ್ಲಿದ್ದಾರೆ ಅದನ್ನು ನೋಡಿ ಆ ದೃಷ್ಟಿಯಲ್ಲಿ ಅವರ ಶಿಫಾರಸು ಕೂಡ ನಮಗೆ ಈ SAHAKARA RATNA ಪಡೆಯುವಲ್ಲಿ ಪರಿಣಾಮ ಬೀರಿದೆ. ಅದೇ ಅವರ ಪ್ರೋತ್ಸಾಹ, ಸಕಾಲಿಕವಾದ ಸಲಹೆಗಳು, ಮತ್ತೆ ಅವರು ಆ ಸಹಕಾರಿ ಸಂಸ್ಥೆಯಲ್ಲಿ ಮುನ್ನಡೆಸುವಂತ ಮತ್ತು ನಮ್ಗೆ ಆಗಾಗ ಅವ್ರು ನಮ್ಮ ಊರಿನವರೇ, ಅದನ್ನು ಎಲ್ಲಿ ಸಿಕ್ಕಿದ್ರು ಅವ್ರು ನನಗೆ ಬೆನ್ತಟ್ಟಿ ಪ್ರೋತ್ಸಾಹಿಸ್ತಾ ಇದ್ರು, ನೀವು ಮುಂದೆ ಬನ್ನಿ, ನೀವು ಮುಂದೆ ಬನ್ನಿ ಅಂತ ಹೇಳಿ. ಅದೆಲ್ಲ ಪೂರಕ ವಾತಾವರಣಗಳನ್ನು ನಾವು ಸದುಪಯೋಗ ಪಡಿಸಿದ್ದೇವೆ ಅಂತ ಹೇಳಿ ನನಗೆ ಅನಿಸ್ತಾ ಉಂಟು. ಆ ಮೂಲಕ ನಾವು ಏನೂ ಪ್ರಯತ್ನ ಮಾಡದೆ, ಏನೋ ಒಂದು ಒತ್ತಡ ಅಥವಾ ಬೇರೆ ಬೇರೆ ರೀತಿಯ ಕೆಲವು ಈಗಿನ ಕಾಲಘಟ್ಟದಲ್ಲಿ ಪ್ರಶಸ್ತಿ ಪಡಬೇಕಾದ್ರೆ ಬೇರೆ ಬೇರೆ ರೀತಿಯ ದಾರಿಯನ್ನು ಅನಿಸ್ತಾರೆ. ಅದು ನಾವು ಯಾವುದೇ ಅನಿಸದೆ ನಮಗೆ ಪ್ರಶಸ್ತಿ ಆಯ್ಕೆಯಾದ ಬಗ್ಗೆ ಫೋನ್ ಬರುವಾಗಲೇ ನಮ್ಗೆ ಆಶ್ಚರ್ಯ ಆಯಿತು.
ಮುಖ್ಯವಾಗಿ ಹದಿಮೂರನೇ ಹದಿಮೂ ಹದಿನೆರಡನೇ ತಾರೀಕು ರಾತ್ರಿ ನನಗೆ ಒಂಬತ್ತು ಒಂಬತ್ತುವರೆ ಗಂಟೆ ಹೊತ್ತಿಗೆ ಜಿಲ್ಲಾ ಯೂನಿಯನ್ ಅಧ್ಯಕ್ಷರಿಂದ ಫೋನ್ ಬಂತು. ಆದರೂ ನಾನು ತುಂಬ ಆಶ್ಚರ್ಯಪಟ್ಟೆ. ಮತ್ತೆ ಅದು ಕೇಳಿದೆ, ಈ ಸಂಬಂಧ ಏನಾದರೂ ನನಗೆ ದಾಖಲೆ ಕಳಿಸ್ತೀರಾ ಅಂತೇಳಿ. ಯಾಕಂದ್ರೆ ಅದು ಹೇಳಲಿಕ್ಕೆ ಆಗುದು, ಯಾರು ಅವರಿಗೆ ಬಂದಿದೆ, ಇನ್ನು ನಮಗೆ ಬರುವಾಗ ಬೇರೆ ಆಗ್ತದೆ ಅಂತೇಳಿ. ಇಲ್ಲ, ದಾಖಲೆ ಎಲ್ಲ ಉಂಟು, ಏನಿಲ್ಲ, ಒಂದು ಅರ್ಧ ಒಂದು ಗಂಟೆಯಲ್ಲಿ ನಿಮಗೆ ಮೇಲಲ್ಲಿ ಬರ್ತದೆ, ನೀವು ಪರಿಶೀಲಿಸಿ, ನಮ್ಮ ಸಿ ಒ ನಿಮಗೆ ಕಳಿಸಿಕೊಡ್ತಾನೆ. ಆಮೇಲೆ ನಾವು ಒಂದು ಒಂದೂವರೆ ಗಂಟೆ ನಂತರ ಬರುವವರೆಗೆ ನಾನು ಅದನ್ನು ಹೆಚ್ಚು ಸಂತೋಷ ಪಡಲಿಲ್ಲ. ಆದ್ರೆ ಮತ್ತೆ ಬಂತು, ಮತ್ತೆ ಸಂತೋಷ ಆಯಿತು, ಪ್ರತಿಯೊಬ್ಬರಿಗೆ ಆಗುವಂಥದ್ದು. ಮತ್ತೆ ಇದೇ ರೀತಿ ಪ್ರಶಸ್ತಿ ನಮಗೆ ಸಾವಿರದ ಎರಡು ಸಾವಿರದ ಹದಿನೈದರಿಂದ ನಿರಂತರವಾಗಿ ಜಿಲ್ಲಾ ಮಟ್ಟದಲ್ಲಿ, ವಿಭಾಗ ಮಟ್ಟದಲ್ಲಿ ಬರ್ತಾ ಇದೆ. ಮತ್ತೆ ಸಾವಿರದ ಎರಡು ಸಾವಿರದ ಹದಿನೇಳರಲ್ಲಿ ನಮಗೆ ಉತ್ತಮ ಸಹಕಾರಿ ಅಂತೇಳಿ ಮಂಗಳೂರಿನಲ್ಲಿ ಜರುಗಿದಂಥದ್ದು ಸಹಕಾರಿ ಸಪ್ತಾಹ ಇದೆ. ಹಾಗೆ ಪ್ರಶಸ್ತಿಗಳು ಆಗಾಗ ಬಂದದ್ದು. ಬಹುಶಃ ನನಗೆ ಆಗ ಆ ಪ್ರಶಸ್ತಿ ಬರುವಾಗಲೂ ಅಷ್ಟೇ ಸಂತೋಷ ಆಗಿತ್ತು. ಇವತ್ತು ನಾವು ಈ ಸ್ಥಾನಕ್ಕೆ ಬಂದು ಬರುವಾಗ, ಈ ಪ್ರಶಸ್ತಿ ಬರುವಾಗಲೂ ತುಂಬ ಸಂತೋಷ ಆಗಿದೆ. ಮತ್ತೆ ಆಗುವಂಥದ್ದೇ ನಮ್ಮ ಸಂಸ್ಥೆ ರಾಜ್ಯ ಮಟ್ಟದಲ್ಲಿ ಗುರುತಿಸುವಷ್ಟು ದೊಡ್ಡದು ಬೆಳೆಯಿತು. ಮತ್ತೆ ನನ್ನ ಮುಂದಿನಿಂದ ಜನರು ಅಭಿನಂದಿಸುವಾಗ ನನಗೆ ಎನಿಸ್ತುಂಟು, ನಾವು ಬಹುಶಃ ಇಷ್ಟು ಎತ್ತರಕ್ಕೆ ಬೆಳೆದೇವು ಅಂತ ನನಗೆ ಮತ್ತೆ ಗೊತ್ತದು, ನನಗೆ ಯಾವಾಗ ಗೊತ್ತಿರಲಿಲ್ಲ. ನಾವೇನು ನಾವು ಎಲ್ಲರ ಹಾಗೆ ನಾವೊಂದು ವ್ಯವಹಾರ ಮಾಡ್ತಿದ್ದೇವೆ, ಎಲ್ಲರ ಹಾಗೆ ನಮ್ಮ ಸೊಸೈಟಿ ಉಂಟಂತೇಳಿ. ಆದರೂ ಜನರು ಗುರುತಿಸಿದ್ದಾರೆ, ಜನರು ನಮ್ಮನ್ನು ನಮ್ಮ ಮೇಲೆ ವಿಶ್ವಾಸ ಇಟ್ಟ ನನಗೆ ಮೊನ್ನೆಯಿಂದ ಜನರ ಪ್ರತಿಕ್ರಿಯೆ ಬರುವಾಗಲೇ ನಮಗೆ ಅದು ಮನವರಿಕೆ ಆಯಿತು.